ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಯುವ ಗರ್ಜನೆ ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಚಿಕ್ಕೋಡಿಯಲ್ಲಿ ದಿನಾಂಕ ಏಳು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಚಿಕ್ಕೋಡಿಯಲ್ಲಿ ಕರ್ನಾಟಕ ಸರ್ಕಾರದ ಮೂಲಕ ತಹಸೀಲ್ದಾರ್ ಸಾಹೇಬ ಚಿಕ್ಕೋಡಿರವರಿಗೆ ನಗರದಲ್ಲಿ ಶ್ರೀ ಕ್ರಾಂತಿವೀರ ಸಮರಸೆಯಲ್ಲಿ ರಾಯಣ್ಣ ಮತ್ತು ಅವರ ಪ್ರತಿಮೆಯನ್ನು ಸ್ಥಾಪಿಸಲು ಅರ್ಜಿಯನ್ನು ತಹಸೀಲ್ದಾರ್ ಸಾಹೇಬ್ರವರಿಗೆ ಹಸ್ತಾಂತರವನ್ನು ಮಾಡಲಾಯಿತು ಕಳೆದ ಹಲವು ವರ್ಷಗಳಿಂದ ಸಂಗೊಳ್ಳಿ ರಾಯಣ್ಣ ಯುವಗರ್ಜನೆ ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಮೂಲಕ ಚಿಕ್ಕೋಡಿ ನಗರದಲ್ಲಿ ಕ್ರಾಂತಿಕಾರಿ ಸಂಗೊಳ್ಳಿ ರಾಯಣ್ಣನವರ ಪ್ರತಿಮೆಯನ್ನು ಸ್ಥಾಪಿಸಬೇಕು ಅಂತ ನಾವು ಒತ್ತಾಯಿಸುತ್ತಿದ್ದೇವೆ ಅಂತ ನಿಮಗೆ ತಿಳಿಸಲು ಬಯಸ್ತೇನೆ ಏಳು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣರವರು ರಾಷ್ಟ್ರದ ಮಹಾನ್ ಪುರುಷರಲ್ಲಿ ಒಬ್ಬರು ಮತ್ತು ದೇಶಕ್ಕೆ ಅವರ ಕೊಡುಗೆ ಅದ್ಭುತವಾಗಿದೆ ಅವರು ಸ್ವಾತಂತ್ರ್ಯ ಪೂರ್ವದಿಂದಲೂ ಕೂಡ ದೇಶ ಮತ್ತು ನಮ್ಮ ದೇಶಕ್ಕೆ ಸೇವೆಯನ್ನು ಸಲ್ಲಿಸಿದ್ದಾರೆ ಆದರೆ ಇಲ್ಲಿವರೆಗೆ ಯಾವುದೇ ರಾಜಕಾರಣಿ ಮತ್ತು ಕರ್ನಾಟಕ ಸರ್ಕಾರವು ನಮ್ಮ ಚಿಕ್ಕೋಡಿ ನಗರದಲ್ಲಿ ಪ್ರತಿಮೆಯನ್ನು ಸ್ಥಾಪಿಸಲು ಮುಂದೆ ಬಂದಿಲ್ಲ ಇದನ್ನು ನಾವು ತೀವ್ರವಾಗಿ ಖಂಡಿಸ್ತೇವೆ ಚಿಕ್ಕೋಡಿ ನಗರದಲ್ಲಿ ರಾಷ್ಟ್ರ ಮತ್ತು ದೇಶದ ಎಲ್ಲಾ ಮಹಾಪುರುಷರ ಪ್ರತಿಮೆಯನ್ನ ಸ್ಥಾಪಿಸಲಾಗಿದೆ ಅದರಿಂದ ಇದರ ಜೊತೆಗೆ ರಾಯಣ್ಣ ಪ್ರತಿಮೆ ಕೂಡ ಸ್ಥಾಪಿಸಲು ನಾನು ಇಂದು ನಿಮ್ಮಲ್ಲಿ ಮನವಿಯನ್ನ ಮಾಡುತ್ತೇನೆ ನಾನು ನಿಮ್ಮ ನಿಷ್ಠಾವಂತ ಮೆರವಣಿಗೆಗೆ ನೀವು ಸಹಕರಿಸ್ತೀರಿ ಅಂತ ಕ್ಯಾಮರಾಮನ್ ತಾನಾಜಿ ಸುತಾರ ಎದುರುವಾಡಿ ಮಹಾಯುದ್ಧ ಕನ್ನಡ ಟಿವಿ ಸುದ್ದಿ ವರದಿಗಾರ ಅನಿಲ್ ಮಾನೆ ಚಂದೂರವರ ಸುದ್ದಿ ಮತ್ತು ಜಾಹೀರಾತುಗಳಿಗಾಗಿ ನಮ್ಮ ಮಹಾಯುದ್ಧ ಕನ್ನಡ ಟಿವಿಯನ್ನ ಹಂಚಿಕೊಳ್ಳಿ ಲೈಕ್ ಮಾಡಿ ಮತ್ತು ಚಂದಾದಾರರಾಗಿ ಸುದ್ದಿ ಮತ್ತು ಜಾಹೀರಾತುಗಳಿಗಾಗಿ ಕೆಳಗಿನ ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸಿ ಏಳು ಆರು ಏಳು ಒಂದು ಒಂದು ಎಂಟು ಮೂರು ಸೊನ್ನೆ ಎರಡು ಸೊನ್ನೆ ಚಿಕ್ಕೋಳಿಯೊಳಗೆ ಆಲ್ರೆಡಿ ಎಲ್ಲ ಮೂರ್ತಿ ಸ್ಥಾಪನೆಗಳ ಕೊರೋವಾಗ ನಾಯನ್ನ ಮೂರ್ತಿ ಸ್ಥಾಪನೆ ಆಗ್ತಕ್ಕಂಥ ಸುಮಾರು ಸಲ ಒಂದು ಏಳು ಸಲ ನಾವು ಮನವಿ ಕೊಟ್ಟಿದ್ದೆವು ಹೋರಾಟಗಳು ಕೂಡ ಮಾಡಿದ್ದೆವು ಮತ್ತು ಎಮ್ ಎಲ್ ಎಂ ಪಿ ಅವರು ಕೂಡ ನಾವು ಮಾತಾಡಿದ್ದೆವು ಆದ್ರೂ ಆಸೋಸೆಯನ್ನು ಕೊಡ್ತಾ ಅಂತ ಕೆಲಸ ಮಾಡ್ತಾ ಇದ್ದಾರೆ ಮಾಡ್ತಾ ಹತ್ತರ ಅದ್ರ ಸಲುವಾಗಿ ಎಲ್ಲ ನನ್ನ ಸಮಾಜ ಬೇಸತ್ತಿಗಿದೆ ಮತ್ತು ಇಲ್ಲಿ ಅಷ್ಟು ನಮ್ಮ ರಾಯಣ್ಣದ ಬರೋ ಬರುವ ಹದಿನಾಲ್ಕು ರಾಯಣ್ಣ ಜ್ಯೋತಿ ಮೆರವಣಿಗೆಗಳು ಜೊ ಪ್ರತಿ ಹಳ್ಳಿ ಪ್ರತಿ ಜ್ಯೋತಿಗೂ ಬರ್ತವೆ ಚಿಕ್ಕೋಡಿಗೆ ಈ ಜ್ಯೋತಿ ಬಂದರೆ ಇರ್ತಕ್ಕಂಥ ಯಾವುದೋ ಒಂದು ಭವನಗಳಿಲ್ಲ ಮತ್ತು ರಾಯಣ್ಣ ಮೂರ್ತಿ ಸ್ಥಾಪನೆ ಇಲ್ಲ ಆದಷ್ಟು ಇಲ್ಲಿ ರಾಯಣ್ಣ ಮೂರ್ತಿ ಸ್ಥಾಪನೆ ತಿಂಗಳೊಳಗೆ ಆಗಬೇಕು ಆಗಂದ್ರೆ ಉಪಾಧಿಕೆ ಕೊಡುವಂಥ ಕೆಲಸ ಇದು ಅದು ತನಕ ನಾವು ಬಿಡೋದಿಲ್ಲ ಹೋಗಿ ಹೊರಟು ಅದಕ್ಕೆ ಬಿಡುದಿಲ್ಲ ಅಂತ ತನಕ ಸುಮಾರು ಸಲ ಮನೆ ಕಟ್ಟಿದ್ದು ಅದಕ್ಕೆ ಯಾರು ಸ್ಪರ್ಧಾ ಇಲ್ಲ ಸರ್ಕಾರ ಏನು ಮಾಡ್ತಾಯಿಲ್ಲ ಈಗ ಎಲ್ಲ ಜನ ರೋಚಕ್ಕಿಂತ ಮುಂಚೆನೇ ರಾಯಣ್ಣ ಮೂರ್ತಿ ಮಾಡ್ಬೇಕಂತ ನಾವು ಹೇಳ್ತೇವೆ ಆ ಜಾಗಗಳು ಅದಾವ ಆ ಜಾಗಗಳು ಸರ್ಕಾರದ ಬಂದ ನಾವು ಮಾಡ್ತೇವೆ ನಮ್ಮ ಸಮಾಜದಲ್ಲಿ ಕಾರ್ಯಕರ್ತರ ಅಭಿಮಾನಿಗಳು ಅನಾರೋಪಣೆ ಮಾಡ್ಕೋತೇವ ಅದನ್ನು ಮಾಡಿಕೊಡ್ತಾ ಇಲ್ಲ ಅಲ್ಲಿ ಇವರ ಒಳಗೆ ಸ್ವತಂತ್ರ ಸಲುವಾಗಿ ಏನು ಮಾಡ್ತಾ ಇಲ್ಲ ಅದಕ್ಕೆ ಕಾರಣ ಮಾಡಬೇಕು ಮಾಡ್ಲತ್ತ ಉಗ್ರ ಹೋರಾಟಗಳು ಮಾಡ್ತೇವೆ ಅಷ್ಟೇ ಕೊಡ್ತೀವಿ ಅವ್ರಿಗೆ ಕೊಡ್ತೀವಿ ಆಲ್ರೆಡಿ ಈಗ ನಾವು ಎಸ್ ಎಸ್ ಆಗಿ ಕೊಟ್ಟಿದ್ದೆವು ಫೈಲೆಲ್ಲ ಆಲ್ರೆಡಿ ಎಮ್ ಎಲ್ ಎಂ ಪಿ ಅವ್ರಿಗೆ ಕೂಡ ಮಾತಾಡಿ ಎಲ್ಲ ಹೇಳಿದ್ರು ಬರೀ ಆಶ್ವಾಸನೆ ಕೊಡ್ಕೋಕೆ ಇರೋದು ಪ್ರತಿ ಸಲ ವರ್ಷ ಸುಮಾರು ಏಳು ವರ್ಷ ಐತಿ ಈ ಥರ ಆಶ್ವಾಸನೆ ಕೊಡೋದಾಗೈತಿ ಈ ಥರ ಆಗಬಾರ್ದು ಆಗಲೇಬೇಕು ಆಗಲ್ಲ ಅಂದ್ರೆ ನಾವು ಉಗ್ರ ಹೋರಾಟಕ್ಕೆ ಹೇಳ್ತೀವಿ ಅಷ್ಟೇ ಚಿಕ್ಕಮಣಿ ನಗರವಾಗಿ ಎಲ್ಲ ಮಹಾಪುರುಷರು ಸ್ಟ್ಯಾಚ್ಯೂಗಳು ಇದ್ದಾವೆ ರಾಯಣ್ಣ ಕೂಡ ಒಬ್ಬರು ಸ್ವಾತಂತ್ರ್ಯ ಪೂರ್ವದಾಗ ಹೋರಾಟ ಮಾಡುವಂಥವ್ರು ನಾಡಿಗೆ ಸಾಕಷ್ಟು ಅವ್ರ ಕೊಡುಗೆ ಇದೆ ಹಾಗಾಗಿ ಅವ್ರ ಮೂರ್ತಿ ಆಗ್ಲಂತ ನಾವು ಕಳೆದ ಮಹಾಪುರುಷದಿಂದ ಯುವಕರ್ಜನಿ ಗರ್ಜನಿ ಕರ್ನಾಟಕ ಸ್ಥಾನಕ್ಕಿಂತ ಮನವಿ ಕುರ್ಕೋದು ಬಂದು ಇಲ್ಲಿ ಹೋಗಿ ಅವ್ರು ಮಾಡೋಕ್ಕೆ ಮುಂದಾಗಿಲ್ಲ ಇನ್ನಾದ್ರೂ ಕೂಡ ಒಂದು ಸ್ಥಳ ನೋಡಿ ರಾಯನವ್ರ ಮೂರ್ತಿ ಮಾಡಿರಂತ ನಾವು ಇವತ್ತಿನ ಈ ಹೋರಾಟ ಮುಖಾಂತರ ತಹಸೀಲ್ದಾರ್ ಮುಖಾಂತರ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ ಅದಕ್ಕೆ ಬೇಗ ಸಂಗೋಯ ರಾಯನ ಸ್ಟ್ಯಾಚ್ಯೂ ಮಾಡಿರಂತ ನಾವು ಒತ್ತಾಯ್ತೀವಿ